ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಒಣ ಕೆಮ್ಮಿನ ಸಮಸ್ಯೆ ತುಂಬ ದಿನಗಳಾದರೂ ಗುಣ ಆಗೋದೇ ಇಲ್ಲ. ಏನೇ ಮಾತ್ರೆ, ಸಿರಪ್ ಎಲ್ಲವನ್ನ ತಗೊಂಡ್ರೂ ಕೂಡ ಒಣ ಕೆಮ್ಮು ಮಾತ್ರ ಗುಣ ಆಗೋದೇ ಇಲ್ಲ. ಸ್ನೇಹಿತರೆ, ಒಣ ಕೆಮ್ಮಿನ ಸಮಸ್ಯೆ ನಿಮಗೂ ಇದ್ದರೆ ನಾನಿವತ್ತು ತಿಳಿಸುವಂತಹ ಈ ಮನೆ ಮದ್ದನ್ನು ಟ್ರೈ ಮಾಡಿ, ನಿಮಗೆ ಆಶ್ಚರ್ಯ ಆಗತ್ತೆ. ಒಣ ಕೆಮ್ಮು ಖಂಡಿತ ನಿವಾರಣೆ ಆಗತ್ತೆ. ಎದೆಯಲ್ಲಿ ಕಟ್ಟಿರುವಂಥ ಕಫ ಸಂಪೂರ್ಣವಾಗಿ ಕರಗಿ ಹೋಗುತ್ತೆ. ತುಂಬ ಸುಲಭವಾದ ಮನೆಮದ್ದು, ಅಷ್ಟೇ ಪರಿಣಾಮಕಾರಿಯಾದ ಮನೆಮದ್ದು ಅಂತಲೇ ಹೇಳಬಹುದು. ಹಾಗಿದ್ರೆ ಹೇಗೆ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗಿದ್ರೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡೋಣ. ಸ್ವಲ್ಪ ಶುಂಠಿಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ನಂತರ ಕಲ್ಲು ಸಕ್ಕರೆಯನ್ನು ತೊಗೊಂಡಿದ್ದೀನಿ, ಒಂದು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಏಲಕ್ಕಿಯನ್ನು ಅದ್ರ ಸಿಪ್ಪೆ ಬಿಡಿಸಿ ತಗೊಳ್ಳಿ. ನಂತರ ತುಳಸಿ ಎಲೆಗಳು ಬೇಕಾಗತ್ತೆ. ಒಂದು 20ರಿಂದ 30ರಷ್ಟು ತುಳಸಿ ಎಲೆಗಳನ್ನು ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ತಗೊಳ್ಳಿ. ನೋಡಿ, ತುಳಸಿ ಎಲೆಗಳನ್ನು ತಗೊಂಡಿದ್ದೀನಿ. ಈಗ ಇದಿಷ್ಟನ್ನು ನಾವು ಚೆನ್ನಾಗಿ ಜಜ್ಜಿಬಿಟ್ಟು ಇದ್ರ ರಸವನ್ನು ಮಾತ್ರ ತಗೊಳ್ಬೇಕು. ನೀರನ್ನು ನೀವು ಮಿಕ್ಸ್ ಮಾಡಬಾರ್ದು. ಅದರಿಂದ ತುಳಸಿ ಎಲೆಗಳನ್ನು ಜಾಸ್ತಿ ಹಾಕೋಬೇಕು, ಯಾಕೆ ಅಂದರೆ ರಸ ಬರಬೇಕು ಅಲ್ವಾ. ಅದಕ್ಕೋಸ್ಕರ ತುಳಸಿ ಎಲೆಗಳನ್ನು ಒಂದು 20ರಿಂದ 30 ಹಾಕ್ಕೊಂಡ್ರೆ ನಿಮಗೆ ಸ್ವಲ್ಪ ಒಂದಷ್ಟು ರಸ ಅದರಿಂದ ಬರುತ್ತೆ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಜಜ್ಜಬೇಕು, ನೀರನ್ನೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಚೆನ್ನಾಗಿ ಜಜ್ಜಿಬಿಟ್ಟು ಇದ್ರ ರಸವನ್ನು ತಗೊಳ್ಬೇಕು. ಒಣ ಕೆಮ್ಮು, drycough ಬಂದರೆ ತಿಂಗಳಾದರೂ ಹೋಗೋದೇ ಇಲ್ಲ. ಎಷ್ಟೇ ಮಾತ್ರೆ ಔಷಧ ತಗೊಂಡ್ರೂ ಗುಣ ಆಗಿರಲ್ಲ. ಅಂತಹ ಒಂದು ಕೆಮ್ಮನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಅದರಲ್ಲೂ ಮಕ್ಕಳಲ್ಲಿ ಒಣ ಕೆಮ್ಮಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಿರುತ್ತೆ ಅಲ್ವಾ. ಇದನ್ನು ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಸೇವನೆ ಮಾಡಬಹುದು. ನೋಡಿ, ಇವಾಗ ಜಜ್ಕೊಂಡಾಗಿದೆ. ಇದ್ರ ರಸವನ್ನು ನಾವು ತಗೊಳ್ಳೋಣ. ಇದನ್ನು ಯಾವ ರೀತಿ ಸೇವನೆ ಮಾಡಬೇಕು? ದಿನಕ್ಕೆ ಒಂದು 5 ಸಲ ನೀವು ಇದನ್ನು ಒಂದು 5 ಡ್ರಾಪ್ಸ್ ಅಷ್ಟು ಸೇವನೆ ಮಾಡ್ತಾ ಬರಬೇಕು. ಸೇವನೆ ಮಾಡಿದ ನಂತರ ಅರ್ಧ ಗಂಟೆ ನೀರನ್ನು ನೀವು ಸೇವನೆ ಮಾಡಬಾರ್ದು. ದಿನಕ್ಕೆ 5 ಸಲ ನೀವು ಇದನ್ನು ಒಂದು 5 ಡ್ರಾಪ್ ಅಷ್ಟು ಸೇವನೆ ಮಾಡಿದ್ರೆ ಸಾಕು ಸ್ನೇಹಿತರೆ. ಕುಡ್ದಿದ ನಂತರ, ಇದನ್ನು ಸೇವನೆ ಮಾಡಿದ ನಂತರ ಅರ್ಧ ಗಂಟೆ ನೀರನ್ನು ನೀವು ಸೇವನೆ ಮಾಡಬೇಡಿ. ಈ ರೀತಿ 2 ದಿನ ಮಾಡಿ ಒಣ ಕೆಮ್ಮು ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಪದೇ ಪದೇ ಒಣ ಕೆಮ್ಮು ನಿಮಗೆ ಬರ್ತಾ ಇದೆ ಅಂದರೆ ನೀವು ತಿಂಗಳಿಗೊಂದ್ಸಲನೋ 15 ದಿನಕ್ಕೊಂದ್ಸಲನೋ ಈ ರೆಮಿಡಿನ ಮಾಡಿ ಒಂದು ದಿನ ಸೇವನೆ ಮಾಡಿದ್ರೆ ಎದೆಯಲ್ಲಿ ಕಟ್ಟಿರುವಂಥ ಕಫ ನಿವಾರಣೆ ಆಗತ್ತೆ. ಖಂಡಿತವಾಗ್ಲೂ ಎಷ್ಟೆಲ್ಲ ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿ ಅದರಿಂದ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಖಂಡಿತ ಈ ರೆಮಿಡಿಯಿಂದ 100% ನಿಮಗೆ ರಿಸಲ್ಟ್ ಅಂತೂ ಸಿಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ. Thank you.